ನಾವು ಶಿವಕುಮಾರ್ ಅಂತ, ಹೊಡಿಕೆಹೊಸಳ್ಳಿ ಗ್ರಾಮದವರು, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ರೇಷ್ಮೆ ಬೆಳೆಗಾರರು. ನಾವು ಒಂದು ಎಕರೆಗೆ ಏನೇ ಇಲ್ಲ ಅಂದರೂ 4000 ಗುಳಿ, 4200 ಗುಳಿ ಹಿಡಿಸ್ಕೊತದೆ. ಸಾಲ್ಗಡ್ಡಿ ಆದರೆ, ಗುಳಿ ಕಡ್ಡಿ ಆದರೆ ಒಂದು 4500 ಹಿಡಿಸ್ಕೊತದೆ. ನಾವು ಕಟಾವು ಮಾಡಬೇಕು ಅಂದರೆ ಒಂದು ತಿಂಗಳ ಮೇಲೆ 8 ದಿನಕ್ಕೆ ಕಟಾವು ಮಾಡಬೇಕು ಸೊಪ್ಪ, ರೇಷ್ಮೆ ಸೊಪ್ಪ. ಅದು ಬಿಟ್ಟು ಒಂದು ತಿಂಗಳ ಮೇಲೆ 15 ದಿನಕ್ಕೆ ಸೊಪ್ಪು. ಕುಯ್ಯಿ ಸೊಪ್ಪಾದರೆ, ಕುಯ್ದು ಮೇಯಿಸೋದಾದರೆ 2.5 ತಿಂಗಳು ಬೇಕು. ಒಂದು ಎಕರೆಗೆ ಏನೇ ಇಲ್ಲ ಅಂದ್ರೂ 4000 ಗುಳಿಲಿ 100-125 ಮೊಟ್ಟೆ ಹಣ್ಣು ಮಾಡ್ಬೋದು. ಅದು ಬಿಟ್ಟರೆ ಇನ್ನೂ ಜಾಸ್ತಿ ಆಗಲ್ತು. ಆದರೆ ಈಗ ಗುಳಿ ಹೆಂಗಪ್ಪ ಬೆಳೆದು ಅಂದರೆ ಒಂದು ಗುಳಿಗೆ 6 ರೂಪಾಯಿಂದ 7 ರೂಪಾಯಿ ಗುಳಿಗೆ ಬೀಳ್ತದೆ ಖರ್ಚು. ತಂದು ನೆಡೋಕೆ ಖರ್ಚು ಬೇರೆ. ಅದು ಏಳಿಸೋದಕ್ಕೆ ಏನೇ ಇಲ್ಲ ಅಂದ್ರೂ ಒಂದು ಗುಳಿಗೆ ಒಂದು 50 ರೂಪಾಯಿ ಬಿದ್ದೇ ಬೀಳ್ತದೆ ಒಂದು ಗುಳಿಗೆ. ಗೊಬ್ಬರ ಅಂತೆ ಇದಂತೆ ಅಂತ, ಆಳಿನ ಕೂಲಿ, ಲೇಬರ್ ಚಾರ್ಜು ಎಲ್ಲ. ಈಗ ಅಷ್ಟು ಮಾಡ್ಬೋದು. ಇನ್ನು ಕಡ್ಡಿ ಇದು ಒಂದು ತಿಂಗಳು 4 ವರ್ಷ ಇರ್ತದೆ ಈ ಕಡ್ಡಿ ನೆಟ್ಟ ಮೇಲೆ. ಆಮೇಲೆ ಗೆಡ್ಡೆ ರೋಗ ಬಂದ್ಬಿಟ್ಟು ಎಲ್ಲ ಇದಾಗೋಯ್ತದೆ ಸೊಪ್ಪು. 4 ವರ್ಷಕ್ಕೆ ಕಿತ್ತು ಬಿಸಾಕಬೇಕು, ಹೊಸ ಕಡ್ಡಿ ನೆಡಬೇಕು.
ಒಂದ್ಸತಿ ನೆಟ್ರೆ 4 ವರ್ಷ ಫಲ ಕೊಡುತ್ತೆ ಉಳುಕೆ.
4 ವರ್ಷ ಫಲ ಕೊಡ್ತದೆ. 4 ವರ್ಷ ಆದಮೇಲೆ ಕಿತ್ತು ಬಿಸಾಕ್ಬಿಟ್ಟು ಹೊಸ ಕಡ್ಡಿ ನೆಟ್ಕೋಬೋದು. ಸಾಲು ಗಡ್ಡಿ ಮಾಡಿಕೊಂಡ್ರೆ. ಗುಳಿ ಗಡ್ಡಿ ಮಾಡಿಕೊಂಡ್ರೆ ಒಂದು ವರ್ಷ ಜಾಸ್ತಿ ತಗೋಬೋದು, 5 ವರ್ಷನೇ ತಗೋಬೋದು. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನಮ್ಮ
PhD ಮಾಡ್ಬಿಟ್ಟು ಬಂದಿಲ್ಲ. ರಕ್ತ ಮತ್ತು ಬೆವರನ್ನ ಸುರಿಸಿ 30 ವರ್ಷಗಳ ಕಾಲ ಭೂತಾಯಿಯನ್ನ ಸೇವೆಯನ್ನ ಮಾಡಿದ್ದೀನಿ. ಅಸ್ಪೃಶ್ಯತೆ, ಅಸಮಾನತೆ, ಬಡತನ ಇದ್ರ ವಿರುದ್ಧ ಸೆಟೆದು ನಿಂತು ಹಸಿರು ಟವಲ್ ಧರಿಸಿರೋದು. ಯಾರಿಗೋ ಕೈ ಚಪ್ಪಾಳೆ ಹೊಡಿಸ್ಕೊಳ್ಳೋಕ್ಕೂ ಬಂದಿಲ್ಲ ನಾವು.
ರೇಷ್ಮೆ ಸಾಕಾಣಿಕೆ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ. ರೈತ ಸಂದೇಶ ವಾಹಿನಿಗೆ ಮಾಹಿತಿ ಕೊಡ್ತಾಯಿದ್ದೀನಿ ರೇಷ್ಮೆ ಇದ್ರ ಬಗ್ಗೆ. ಈಗ ಏನಪ್ಪ ಅಂದರೆ, ಇದು ಮರಿ ಯಾವ ಥರ ಮಾಡಬೇಕು ಅಂದರೆ, ರೇಷ್ಮೆ ಗೂಡಿಂದ, ರೇಷ್ಮೆ ಹುಳಿಂದ ಇದು ಮೊಟ್ಟೆ ಆಗಬೇಕಾದ್ರೆ ಒಂದು 11 ದಿನ ಬೇಕು. ಮೊಟ್ಟೆ ಮರಿ ಹೊಡಿಬೇಕಾದ್ರೆ 10ರಿಂದ 11. ಮೊಟ್ಟೆ ಆದಮೇಲೆ ಮರಿ ಒತ್ತರಿಸಿ 2 ಜರದ, 1 ಜರದಿಂದ 2 ಜರಕ್ಕೆ ಹೋಯ್ತದೆ. ಒಂದು ಜರ ಒಂದು 3 ದಿನ, 2 ಜರಕ್ಕೆ 3 ದಿನ ಒಪ್ಪತ್ತು ಚಳಿಗಾಲದಲ್ಲಿ ಈ ಥರ ಎಲ್ಲ ಹೋಯ್ತದೆ. ಹೋದಾಗ ಏನು ಮಾಡಬೇಕು, ಅದು ಒಂದಿನ ಎಲ್ಲ ಊಟ ಅದು ತಿನ್ನಲ್ತೇನುವೆ, ಮೇವು ಗೀವು ಏನುವೆ. ಅಲ್ಲಿಂದ ನಾವು ಚಾಕಿ ಸೆಂಟ್ರು ಅಂತ ಏನು ಕರಿತೀವಿ, ಚಾಕಿ ಸೆಂಟ್ರಲ್ಲಿ ತರ್ತೀವಿ ಮರಿಯ. ಈಗ ಯಾರು ಮೊಟ್ಟೆ ಕಟ್ಟಲ್ರು, ಮರಿ ಮೊಟ್ಟೆ ಕಟ್ಟಲ್ರು, ಅವ್ರು ಕಟ್ತಾರೆ, ಅವ್ರ ಕಡೆಯಿಂದ ನಾವು ತರ್ತೀವಿ. ಒಂದು 100 ಮೊಟ್ಟೆಗೆ 6,000-6,500 ರೂಪಾಯಿ ರೈಟು ಮರಿಗೆ. 6,500ದಿಂದ ತಂದು ನಾವು ಹಾಕಿ 2 ಜರ ಎದ್ದವಕ್ಕೆ ನಾವು ಮೇವು ಹಾಕೋದು ತಂದು.
ಮೇವು ಹಾಕ್ಬಿಟ್ಟು ಏನು ಮಾಡಬೇಕು, 2 ಜರ ಎದ್ಮೇಲೆ 3 ಜರ ಗಂಟ 3 ದಿನ ಒಪ್ಪತ್ತು ಮೇಯಿಸ್ಕೊತದೆ. 3 ಜರದಿಂದ 3 ದಿನ ಒಪ್ಪತ್ತಾದಮೇಲೆ ತಿರ್ಗಾ 4 ಜರಕ್ಕೆ 4 ದಿನ, 4 ದಿನದ ಮೇಲೆ ಒಂದು ಸೊಪ್ಪು 2 ಸೊಪ್ಪು ಹಾಕಿಸ್ಕೊತವೆ. 4 ಜರಕ್ಕೆ 4 ಜರ ಆದಮೇಲೆ ಒಂದು ದಿನ ಎಲ್ಲ ಗ್ಯಾಪ್ ಇರ್ತೈತೆ. ಒಂದಿನ ಗ್ಯಾಪ್ ಇದ್ಮೇಲೆ ತಿರ್ಗಾ ಎದ್ಮೇಲೆ ತಿರ್ಗಾ ಮೇವು ಕೊಡೋದು. 1 ಸುಳು, 2 ಸುಳು, 3 ಸುಳು, 4 ಸುಳು ಅಂತ ಒಂದೊಂದು ದಿನಕ್ಕೂ ಒಂದೊಂದು ದಿನ ಲೆಕ್ಕ. ಇವತ್ತೇನು ಎಷ್ಟು ಗಂಟೆಗೆ ಸೊಪ್ಪು ಹಾಕ್ತೀವಿ, ನಾಳೆ ಎಷ್ಟು ಗಂಟೆಗೆ ಒಂದು ದಿನ. ಇವತ್ತು 10 ಗಂಟೆಗೆ ಹಾಕಿದ್ರೆ ನಾಳೆ 10 ಗಂಟೆಗೆ ಒಂದು ದಿನ. ಇಲ್ಲ ನಾಳೆ ಬೆಳಗ್ಗೆ ಹಾಕಿದ್ರೆ ಇವತ್ತಿನ ಬೆಳಗ್ಗೆ ಹಾಕಿದ್ರೆ ತಿರ್ಗಾ ನಾಳೆ ಬೆಳಗ್ಗೆಗೆ ಒಂದು ದಿನ. ಒಂದು ದಿನ 7 ದಿನ 6 ದಿನ ಸೊಪ್ಪು ಹಾಕ್ಬೇಕು ಕಂಟಿನ್ಯೂಗೆ. 6 ದಿನ ಆದಮೇಲೆ ಒಂದೊಂದು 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 ಹಣ್ಣಾಯ್ತಾ ಇರ್ತವೆ ಹುಳ. ಹಣ್ಣಾದ್ಮೇಲೆ ಏನು ಮಾಡಬೇಕು, ಆಮೇಲೆ 7ನೇ ದಿನಕ್ಕೆ ಆಯ್ತವೆ. 7ನೇ ದಿನಕ್ಕೊಂದು ಅರ್ಧ ಆಗಿ ಚಳಿಗಾಲದಲ್ಲಿ 8 ದಿನಕ್ಕೂ ಆಯ್ತವೆ. ಒಬ್ಬರು ಮೇವು ಹಾಕ್ತೇವರು 9 ದಿನಕ್ಕೂ ಮಾಡ್ತಾರೆ, 10 ದಿನಕ್ಕೂ ಮಾಡ್ತಾರೆ. ನಾವೇನಪ್ಪ ಅಂದರೆ 7-8 ದಿನದೊಳಗಡೆ ಮಾಡಿಬಿಡ್ತೀವಿ ನಾವು. ಇದಕ್ಕೇನಪ್ಪ ಅಂದರೆ ಮೇವು ಕೊಡಬೇಕು. ಬೆಳಗ್ಗೆ 5:30ಗೊಂದು ಮೇವು ಕೊಡಬೇಕು ಬೆಳಗ್ಗೆ ಜಾವ. ಮಧ್ಯಾಹ್ನ 12:30 1 ಗಂಟೆಗೆ ಒಂದಪ್ಪ, ತಿರ್ಗಾ ಸಾಯಂಕಾಲ 9 ಗಂಟೆ 8:30 9 ಗಂಟೆಗೆ ಒಂದಪ್ಪ ಕೊಟ್ಟಾದ್ಮೇಲೆ ದಿನ ಒಂದು 6 ದಿನ ಕಳೆದ ಮೇಲೆ 7ನೇ ದಿನಕ್ಕೆ ಚಂದ್ರಿಕೆಗೆ ಹುಳ, ರೇಷ್ಮೆ ಹುಳ ಗೂಡು ಕಟ್ಟೋಕ್ಕೆ ಬಿಡುವುದು ರೇಷ್ಮೆ ಆಗೋಕ್ಕೆ. 7-8 ದಿನಕ್ಕೆ ಮಾಡಿವ್ರವ್ರೆ, 9 ದಿನಕ್ಕೆ ಮಾಡಿವ್ರವ್ರೆ, 6 ದಿನಕ್ಕೆ ಆಗುವವೆ. ರೇಷ್ಮೆ ಆದಮೇಲೆ 600 ಮಟ್ಟಿಗೆ ಏನೇ ಇಲ್ಲ ಅಂದರೂ ಸರಾಸರಿ ಅಂದರೂ 100-120 kg ರೇಷ್ಮೆ ಬೆಳೆಯೋದು 100 ಮಟ್ಟಿಗೆ. ಒಳ್ಳೆ ಇಳುವರಿ ಬಂದರೆ, ಒಳ್ಳೆ ಕ್ವಾಲಿಟಿ ಬಂದು ಸೊಪ್ಪು ಎಲ್ಲ ಚೆನ್ನಾಗಿ ಹಾಕ್ಕೊಂಡ್ರೆ ಬೆಳೆದಾದ್ಮೇಲೆ 120 kg ಆದಾಯ ಆಯ್ತದೆ 100 ಮಟ್ಟಿಗೆ. ಚೆನ್ನಾಗಿ ಬಂದರೆ ಹಾಲು ಈ ತೊಂಡೆ ರೋಗ ಅಂತ ಬರ್ತದೆ, ಅವೆಲ್ಲ ಬರದೇ ಹೋದರೆ ಆರಾಮಾಗಿ ಬೆಳೆಯೋದು. ಇಲ್ಲ ಅಂದರೆ ಬಂದುಬಿಟ್ರೆ ಒಳಾಕಿಯೇ 100 kg ಒಳಾಕಿಯೇ 100 ಮಟ್ಟಿಗೆ. ಒಬ್ರು 60 kg ಬೆಳೆದಿರೋರೆ, 80 kg ಬೆಳೆದಿರೋರೆ, 90 kg ಬೆಳೆದಿರೋರೆ, ಆ ಥರ ಇಳುವರಿ ಬರ್ತದೆ ಅಂದರೆ 120 kg 125 kg ಗಂಟು ಬೆಳೆಯೋದು. 100 ಗೂಡು 450, 380, 400, 400 ಚಿಲ್ಲರೆ, 500, 500 ಚಿಲ್ಲರೆ ಸರಾಸರಿ.
ಈಗೇನು ರೇಟ್ ಇದೆ ಗೂಡು?
ಮಾಮೂಲಿ ಏರ್ಕೊ ಏರ್ಕೊ ಹೋಯ್ತಾ ಇರ್ತದೆ, ಎಳಿತಾ ಇರ್ತದೆ. ಅದೇನು ಇಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ತು ರೇಷ್ಮೆ ಗೂಡಿನ ಬಗ್ಗೆ.
ಇವಾಗ ಹೊಸ್ದಾಗಿ ಯಾರು ರೇಷ್ಮೆ ಬೆಳೆ ಬೆಳಿತೀವಿ ಅಂದರೆ ಬೆಳಿಬೋದಾ?
ಹಾಂ, ಬೆಳೆಯೋದು ಏನು ಸರಾಗೋಗಿ ಬೆಳೆಯೋದು ಆರಾಮಾಗೆ, ಏನು ತೊಂದರೆ ಇಲ್ಲ. ರೇಷ್ಮೆ ಬೆಳೆ ನಿಮ್ದೊಂದು ಯಾರೂ ಇದಾವಕ್ಕಾಗಲ್ತು. ಚೆನ್ನಾಗಿ ಮಾಡ್ಕೊ ಹೋಗಿದ್ರೆ, ಕ್ಲೀನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋದರೆ ರೇಷ್ಮೆ ಬೆಳೆ ಬೆಳೆದವ್ರು ಯಾರು ಲಾಸು ಆಗಲ್ರು, ರೈತರು ಬದುಕೇ ಬದುಕ್ತಾರೆ, ಅದರಿಂದ ಅನ್ನ ಉಣ್ತಾರೆ. ಯಾರೇ ಯಾವುದೇ ಕಾರಣಕ್ಕೂ ರೇಷ್ಮೆ ಬೆಳೆ ನಿಂಬೇಕು ಮಾತ್ರ, ನೆಮ್ಮದಿ ಹೋದ್ರೆ ಆಗತ್ತೆ.
ನಂಬಿದ್ರೆ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು, ನೆಲವೇ ನಮಗೆ ಹೊನ್ನು, ಬಾಳೋದು ನಾವು ಕೆಲ ಕಾಲ, ಹಿಡಿಬೇಡ ಧಣಿಯ ಕೈಕಾಲ, ಸುಖದ ಹಳೆಯ ಕನಸು ಮಾಡೋ ಇಂದು ನನಸು, ವಿಜಯ ವೀರ್ಯ ಸೂರ್ಯ ಹೆಗಲ ಹಿಂದೆ ಇರಿಸು, ಕೈಗೆತ್ತಿಕೊಳ್ಳು ನೊಗಬಿಲ್.
ಈ ದೇಶವನ್ನು ಸರಿ ಮಾಡೋ ನೋಡು ರೈತ, ತಿಳಿದು ನೋಡು.